ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ಪಟ್ಟಣದ ಕಲ್ಯಾಣ ಮಂಟಪದಲ್ಲಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಮೂಹಿಕ ಶ್ರೀ ಮಂಗಳಗೌರಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಲವನ್ನು ಪಡೆದಿರುವ ಹಾಗೂ ಸದಸ್ಯತ್ವವನ್ನು ಪಡೆದಿರುವಂತಹ ಹಲವು ದಂಪತಿಗಳಿಗೆ ಮಂಗಳಗೌರಿ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಈ ವೇಳೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಿರ್ದೇಶಕರು ಸೀನಪ್ಪ, ಕರ್ನಾಟಕದಲ್ಲಿ ಸುಮಾರು ಕುಟುಂಬಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬದುಕನ್ನು ಕಟ್ಟಿಕೊಂಡಿವೆ ಹಾಗೂ ನಮ್ಮ ಸಂಘಟನೆಯಿಂದ ಕಟ್ಟಕಡೆಯ ವ್ಯಕ್ತಿಯನ್ನು ಗುರುತಿಸಿ ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ತರುವಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇವೆ ಎಂದರು. ಶಿಕ್ಷಣ ಇಲಾಖೆಯಲ್ಲಿ ಹಾಗೂ ವಿವಿಧ ಕಾರ್ಯಕ್ರಮಗಳ ಕುರಿತು ನೀಡುತ್ತಿರುವಂತಹ ಸಹಾಯದ ಕುರಿತು ಮಾಹಿತಿ ನೀಡಿದರು. ಇದೇ ವೇಳೆ ಚೇಳೂರು ಪಿ ಎಸ್ I Harish ರವರು ಮಾತನಾಡಿ, ಗ್ರಾಮೀಣ ದರ್ ಜನತೆಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸಾಲವನ್ನು ಪಡೆಯುವವರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಜೀವನ ಕಟ್ಟಿಕೊಳ್ಳಲು ಸಹಾಯ ಮಾಡಿಕೊಳ್ಳಬೇಕೆಂದರು. ಇದೇ ವೇಳೆ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಸರಗಳ್ಳತನ ಕುರಿತು ಮಹಿಳೆಯರಿಗೆ ಮುನ್ನೆಚ್ಚರಿಕೆ ಸಲಹೆಗಳನ್ನು ಹಾಗೂ ಪೋಕ್ಸೋ ಕಾಯ್ದೆ ಕುರಿತು, ಬಾಲ್ಯ ವಿವಾಹದ ಬಗ್ಗೆ, ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಸೀನಪ್ಪ, ಮಾನ್ಯ ಪ್ರಾದೇಶಿಕ ನಿರ್ದೇಶಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೌಸರ್, ಸಬ್ ಇನ್ಸ್ಪೆಕ್ಟರ್ ಹರೀಶ್, ಪ್ರವೀಣ್, ಯೋಜನಾಧಿಕಾರಿಗಳಾದ ಬಾಗೇಪಲ್ಲಿ ತಾಲೂಕು ಮೇಲ್ವಿಚಾರಕರಾದ ಪ್ರಭಾವತಿ, ಸೇವಾ ಪ್ರತಿನಿಧಿಗಳಾದ ಮಂಜುಳಾ, ಕಲ್ಯಾಣ್, ಶಬಾನಾ, ವೆಂಕಟರಮಣಮ್ಮ, ಗಾಯತ್ರಿ, ಲಕ್ಷ್ಮೀದೇವಿ, ಇನ್ನೂ ಹಲವಾರು ಮಂದಿ ಉಪಸ್ಥಿತರಿದ್ದರು.
ವೇತನ ಸಿಗುತ್ತೆ ಇವತ್ತು. ಅಂದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ತೊಂಬತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣವನ್ನ ಪಡ್ಕೊಳ್ಳಿಕ್ಕೆ, ಅಂದ್ರೆ ಬಡತನ ಇವತ್ತು ಶಿಕ್ಷಣಕ್ಕೆ ಅಡ್ಡಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ತೊಂಬತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಇವತ್ತು ಶಿಷ್ಯವೇತನ ಸುಜಾನಿಧಿ ಕಾರ್ಯಕ್ರಮದಲ್ಲಿ ಶಿಷ್ಯವೇತನ ಕೊಡುವಂತ ಕಾರ್ಯಕ್ರಮ ಇದೆ. ಇದರ ಒಟ್ಟು ಮೊತ್ತ ನಿಮಗೆ ಗೊತ್ತಿರ್ಬೋದು, ಒಂದು ಕೋಟಿ ನೂ ಒಂದು ಕೋಟಿ ನೂರ ಹದಿನಾಲ್ಕು ಕೋಟಿ ಇವತ್ತು ಶಿಷ್ಯವೇತನಕ್ಕೆ ಇವತ್ತು ಪೂಜ್ಯರ ಅನುದಾನವನ್ನ ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದ ಸದಸ್ಯರ, ಪಾಳಿತ ಸದಸ್ಯರ ಮಕ್ಕಳಿಗೆ ಶಿಷ್ಯವೇತನಕ್ಕೆ ವಿನಿಯೋಗವನ್ನ ಮಾಡಿರುವಂತದ್ದು. ಜೊತೆಯಲ್ಲಿ ಶಾಲೆಗಳಿಗೆ ಮೂಲಸೌಕರ್ಯ ವ್ಯವಸ್ಥೆಗಳಾಗಿರ್ಬೋದು, ಆ, ಅಧ್ಯಕ್ಷರ ಅನುಮತಿ ಮೇರೆಗೆ ಅನೇಕ ಕಾರ್ಯಕ್ರಮಗಳಾಗಿರ್ಬೋದು. ಬಹಳ ವಿಶೇಷವಾಗಿ ಬಹಳ ರೈತರ ಬಗ್ಗೆ ಸುಮಾರು ಹತ್ತು ಲಕ್ಷ ಮಂದಿ ರೈತರು ನಮ್ಮ ಪ್ರಗತಿ ಬಂಧು ಸಂಘಟನೆಯಲ್ಲಿದ್ದಾರೆ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐವತ್ತ ನಾಲ್ಕು ಲಕ್ಷ ಕುಟುಂಬಗಳು ಇವತ್ತಿದ್ದಾವೆ. ಅದರಲ್ಲಿ ಹತ್ತು ಲಕ್ಷ ಮಂದಿ ರೈತರಿದ್ದಾರೆ. ರೈತರಿಗೆ ಬಹಳ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ಇವತ್ತು ಮಳೆಗಾಲ ಬಂದಾಗ ನೀರನ್ನ ಇವತ್ತು ಪುನಶ್ಚೇತನ, ನೀರನ್ನ ಸಂಸ್ಕರಣೆ ಮಾಡಲಿಕ್ಕೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ನಮ್ಮಲ್ಲಿ ಕೆರೆಗಳ ಪುನಶ್ಚೇತನ, ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಲ್ಲಿ ಏಳ್ನೂರ ಇಪ್ಪತ್ತೆರಡು ಕೆರೆಗಳ.
ಏನೋ ಕಷ್ಟ ಬಿದ್ದು ಇಲ್ಲಾಂದ್ರೆ ಈಗ ಇನ್ನೂ ಒಂದು ಯೋಜನೆ ಇದೆ, ಏನೋ ಒಡವೆ ತಗೊಂಡು ಚಿನ್ನ ಖರೀದಿಗೆ ಅಂತ ಹೇಳ್ಬಿಟ್ಟು ಅಂತ ಯೋಜನೆ ಇದೆ. ಈಗ ಧರ್ಮಸ್ಥಳದ ಸಂಘದಲ್ಲೇ ನೀವೇನೋ ಒಂದು ಚಿನ್ನ ಖರೀದಿ ಸಾಲ ತಗೊಂಡು ಚಿನ್ನ ಖರೀದಿ ಮಾಡಿರ್ತೀರಿ ಅನ್ಕೊಳ್ಳಿ. ಆ ಚಿನ್ನನ ನಮ್ಗೆ ಜಾಸ್ತಿ ಇರೋರು ಚಿನ್ನ ಹಾಕೊಳಲ್ಲ, ಜಾಸ್ತಿ ಇರೋರು ಯಾರೋ ಒಂದು ಸುಮ್ಮನೆ ಪೆಂಡೆಂಟ್ ಹಾಕೊಂಡು ಓಡಾಡ್ತಾ ಇರ್ತಾರೆ. ಇಲ್ಲಾಂದ್ರೆ ಅವರು ಡೂಪ್ಲಿಕೇಟ್ ಹಾಕೊಂಡ್ರು ಅದನ್ನ ಚಿನ್ನನೇ ಅನ್ಕೊಂತೀವಿ ನಾವು. ಶ್ರೀಮಂತರು ಅವರು, ನಾವು ಬಡವರು ಹೆಂಗೆ ಅಂತ ಹೇಳಿದ್ರೆ, ಈ ಏನೋ ಒಂದು ತಗೊಂಡಿದೀವಿ ಅಂತ ಹೇಳಿದ್ರೆ ಅದನ್ನ ಹಾಕೊಂಡು ತೋರಿಸ್ತಾ ಇರ್ಬೇಕು, ಎಲ್ಲರೂ ಹಾಕೊಂಡಿರ್ತೀವಿ. ಒಡವೆ ಯಾರನ್ನ ಇದಕ್ಕೆ ಹೋಗ್ಬೇಕು, ಫಂಕ್ಷನ್ಸ್ಗೆ ಏನೋ ಹೋದಾಗ ನೋಡ್ಬೇಕು, ಎಲ್ಲ ಇರೋರು ಅದನ್ನೆಲ್ಲ ಹಾಕೊಂಡ್ ಬಂದಿರ್ತೀವಿ. ಅದೇ ರೀತಿ ಏನೋ ಒಂದು ಕಷ್ಟ ಬಿದ್ದು ಎಲ್ಲಾರು ನೀವು ಚಿನ್ನ ಗಿನ್ನ ಎಲ್ಲ ತಗೊಂಡಿರ್ತೀರಿ, ನೀವು ಚಿನ್ನ ತಗೊಂಡಿರ್ತೀರಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಈ ಹುಡುಗರು ಅಂತವರು, ಈ ಕಳ್ಳರು ಚಿನ್ನ ಕದಿಯಂತ ಕೆಲಸ ಮಾಡ್ತಾ ಇದ್ದಾರೆ. ಚಿನ್ನ ಕದಿಯೋದಂತಂದ್ರೆ ಚೈನ್ ಏನ್ ಮಾಂಗಲ್ಯ ಚೈನ್ ಹಾಕೊಂಡಿರ್ತೀರೋ ಅದನ್ನೆಲ್ಲ ಕಿತ್ಕೊಂಡು ಹೋಗುವಂತ ಮೊದಲು ಸಿಟಿಗಳಲ್ಲಿ ನಡೀತಾ ಇತ್ತು. ಈಗ ಬರ್ತಾ ಬರ್ತಾ ನಮ್ಮ ಹಳ್ಳಿ ಕಡೆನೂ ಬರ್ತಾ ಇದೆ. ಅದಕ್ಕೆ ಎಲ್ಲಾರು ಮುಂಜಾಗ್ರತೆ ವಹಿಸ್ಬೇಕು. ಯಾವ ರೀತಿಯಾಗಿ ಮುಂಜಾಗ್ರತೆ ವಹಿಸೋದು? ಈಗ ನಮ್ಮ ಹಳ್ಳಿಗಳಲ್ಲಿ ಆಲ್ಮೋಸ್ಟ್ ಅಲ್ಲಿ ಹೆಲ್ಮೆಟ್ ಹಾಕೋಲ್ಲ. ನಾವು ಅಲ್ಲಿ ಹೆಲ್ಮೆಟ್ ಹಾಕಿ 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 ಅಂತೀವಿ, ಹೆಲ್ಮೆಟ್ ಹಾಕಲ್ಲ. ಯಾರೋ ಒಬ್ಬ ಬರ್ತಾನೆ, ನೀವು ಒಬ್ಬರೇ ಹೋಗ್ತಾ ಇರ್ತೀರಿ, ನಡ್ಕೊಂಡು ಹೋಗ್ತಾ ಇರ್ತೀರಿ, ಪಕ್ಕದಲ್ಲಿ ಬರ್ತಾನೆ, ಹೆಲ್ಮೆಟ್ ಹಾಕಿರ್ತಾನೆ, ಮಾಸ್ಕ್ ಹಾಕಿರ್ತಾನೆ, ಮತ್ತೆ ಆ ಗಾಡಿಗೆ ನಂಬರ್ ಇರೋದಿಲ್ಲ. ಅಂಥವ್ರು ಬಂದು ನಿಮ್ಮನ್ನ ನೀರ್ ನೀರ್ ಕೇಳೋದು, ಇಲ್ಲಾಂದ್ರೆ ರಾಮಣ್ಣ ಅಂತ ಹೇಳೋದು. ಎಲ್ಲ ಊರಲ್ಲೂ ಒಬ್ಬ ರಾಮಣ್ಣನೋ ತಿಮ್ಮಣ್ಣನೋ ಇನ್ನೊಬ್ನ ಯಾರೋ ಇರ್ತಾನೆ, ಸುಮ್ಮನೆ ಒಂದು ಹೆಸರು ಇಟ್ಕೊಂಡು ಅಮ್ಮ ರಾಮಣ್ಣ ಅವ್ರ ಮನೆಯಲ್ಲಿದೆ ಅಂತ ಕೇಳೋದು. ಆ ರಾಮಣ್ಣ ಅವ್ರ ಮನೆ ನಿಮ್ಗೆ ಗೊತ್ತಿದ್ರೆ ಹೇಳ್ತೀರಿ, ಇಲ್ಲ ನಮ್ಮ ಊರಲ್ಲಿ ಯಾರೋ ರಾಮಣ್ಣ ಇಲ್ಲ, ನಿಮ್ಮನ್ನ ನಿಲ್ಸ್ಕೊಂಡು ಮಾತಾಡ್ಸ್ಬೇಕಲ್ಲ ಅವನು. ನೀವು ಹೋಗ್ ನಡ್ಕೊಂಡು ಹೋಗ್ತಾ ಇರೋದು ಮಾತಾಡ್ಸ್ಬೇಕು, ಏನೋ ಒಂದು ಕಾರಣ ಬೇಕು, ಕೇಳ್ತಾನೆ. ಅವಾಗ ನೀವು ಆಯ್ತು ರಾಮಣ್ಣ ಮನೆ ಇಲ್ಲಿದೆ, ಇಲ್ಲ ಅಂದ್ರೆ ಇಲ್ಲ ನಮ್ಮೂರಲ್ಲಿ ಯಾರು ರಾಮಣ್ಣನೇ ಇಲ್ಲ ಅಂತ ಹೇಳ್ತಾ ಇರ್ತೀರಿ. ಅವಾಗ ನಿಮ್ ಚಿನ್ನ ಕಿತ್ಕೊಂಡು ಅವರು ಬೈಕಲ್ಲಿ ಹೋಗ್ಬಿಡ್ತಾರೆ, ಇಬ್ರು ಇರ್ತಾರೆ, ಬೈಕಲ್ಲಿ ಹೋಗ್ಬಿಡ್ತಾರೆ. ನೀವೆಲ್ಲೋ ಇಲ್ಲಿ ತೋಟದ ಹತ್ರ ಹೋಗಿರ್ತೀರಿ, ಇಲ್ಲ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇರ್ತೀರಿ, ನೀವೇನ್ ಕಿತ್ಕೊಂಡ್ರೆ ಏನ್ ಪ್ರಯೋಜನ? ಅದಕ್ಕೆ ಏನ್ ಹೇಳೋದು ಅಂತ ಹೇಳಿದ್ರೆ, ಆ ಟೈಮಲ್ಲಿ ಯಾರೋ ಒಬ್ಬ ಅನುಮಾನಾಸ್ಪದ, ಇಲ್ಲ ನೀವು ಯಾವಾಗೂ ನೋಡೇ ಇಲ್ಲ, ಈ ಕಡೆ ಈ ಏರಿಯಾದಲ್ಲಿ ನಾವಿಂಥ ವ್ಯಕ್ತಿ ನೋಡೇ ಇಲ್ಲ ಅಂದ್ರೆ ಅವ್ರ ಕೈಗೆ ಎಟಿದಿರಂಗೆ ದೂರ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಫುಲ್ಲು ಸೇರ್ಕೊಚ್ಕೊಬೇಕು. ಯಾರೋ ಒಬ್ಬ ಅನುಮಾನವಾಗಿ ಬರ್ತಾ ಇದ್ದಾನೆ, ನೀವು ಚಿನ್ನ ಹಾಕಿಲ್ಲ ಅಂದ್ರೆ ಫುಲ್ ಸೇರ್ಕೊಚ್ಕೊಳ್ಳಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲ ನಮ್ಮ ಹಳ್ಳಿ ಕಡೆ ಎಲ್ಲರನ್ನು ಸೀರೆ ನೋಡೋದು.
ರಕ್ಷಾ ಕಾರ್ಯಕ್ರಮವನ್ನು ಅಳವಡಿಕೆ ಮಾಡಿದ್ದು, ಇದರಲ್ಲಿ ಪ್ರಸ್ತುತ ವರ್ಷ ಇಪ್ಪತ್ತೊಂದು ಕುಟುಂಬಗಳು ಇದರ ಸೌಲಭ್ಯವನ್ನು ಪಡೆದುಕೊಂಡಿದ್ದ ಕೊಂಡಿರುತ್ತಾರೆ. ವಾತ್ಸಲ್ಯ ಕಾರ್ಯಕ್ರಮ ಸಮಾಜದಲ್ಲಿರುವ ಅನಾಥರು ಹಾಗೂ ನಿರ್ಗತಿಕರಿಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರು ವಾತ್ಸಲ್ಯ ಕಾರ್ಯಕ್ರಮದ ಮೂಲಕ ಎಷ್ಟೋ ಜನರ ಕಣ್ಣೀರು ಒರೆಸುವ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದರಲ್ಲಿ ನಮ್ಮ ವಲಯದಲ್ಲಿ ನಾಲ್ಕು ಜನ ಜನರು ವಿದ್ಯಾರ್ಥಿಗಳಿಗೆ ತಿಂಗಳಿಗೆ ಸಾವಿರ ರೂಪಾಯಿದಂತೆ ಮಾಶಾಸನವನ್ನು ಕೊಡಲಾಗುತ್ತಿದೆ. ಜನಮಂಗಳ ಕಾರ್ಯಕ್ರಮ. ಪೂಜ್ಯರು ಭಗವಾನ್ ಬಾಹುಬಲಿಯ ಮಹಾಮಸ್ತಾಭಿಷೇಕದ ಸುವರ್ಣ ಸಂದರ್ಭದಲ್ಲಿ ಅಂಗವಿಕಲರಿಗೆ ಪರಿಕರಗಳನ್ನು ಒದಗಿಸುವ ಜನಮಂಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದಿತ್ತು. ಇದರ ಅಡಿಯಲ್ಲಿ ಮೂರು ಕುಟುಂಬಕ್ಕೆ ನಮ್ಮ ವಲಯದಲ್ಲಿ ಈ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿದೆ. ಸಿಡ್ಬಿ ಕಾರ್ಯಕ್ರಮ. ಸಣ್ಣ ಮತ್ತು ಅತಿ ಸಣ್ಣ ವ್ಯಾಪಾರ ಮಾಡುವ ಸದಸ್ಯರಿಗೆ ನೆರವಾಗುವ ಪ್ರಗತಿ ನಿಧಿ ಕಾರ್ಯಕ್ರಮವೇ ಸಿಡ್ಬಿ ಪ್ರಯಾಸ್ ಯೋಜನೆ. ಈ ಕಾರ್ಯಕ್ರಮದಡಿಯಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಪ್ಪತ್ತಾರು ಲಕ್ಷದ ಪ್ರಗತಿ ನಿಧಿಯನ್ನು ನಮ್ಮ ವಲಯದಲ್ಲಿ ವಿತರಣೆ ಮಾಡಿರ ಮಾಡಲಾಗಿದೆ. ಹೀಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ನಮ್ಮ ವಲಯದಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸೇವೆ ಕೊಡುತ್ತಾ ಬಂದಿದ್ದು, ಚೇಳೂರು ವಲಯದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಈ ವರದಿಯನ್ನು ಓದಲು ನಾನು ಇಚ್ಛಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.